ಅಣ್ಣ ತಂಗಿ ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೆ ನೆನಪಿಗೆ ಬರೋ ಹಬ್ಬ ಯಾವುದು? ಹೌದು, ಅನೇಕರಿಗೆ ಅದು Raksha Bandhan ಅಂತ ತಕ್ಷಣ ಎಲ್ಲರೂ ಹೇಳ್ತೀವಿ. Raksha Bandhan ಬಂದ್ರೆ ಸಾಕು, ಎಲ್ಲ ಹೆಣ್ಣು ಮಕ್ಕಳು ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟೋದು, ಗಿಫ್ಟ್ ಕೇಳೋದು, ಅದು ಅಲ್ಲದೆ ಲೈನ್ ಹೊಡೆಯೋಕೆ ಬರೋ ಹುಡುಗರಿಗೆ ರಾಖಿ ಕಟ್ಟಿ ಅಣ್ಣ ಅಂದ್ಬಿಡೋದು. ಆದ್ರೆ ನಾನಿವತ್ತು ನಿಮ್ಗೆ ಹೇಳೋಕೆ ಬಂದಿರೋ ವಿಷಯ, ಈ Raksha Bandhan ನಿಜವಾಗ್ಲೂ ನಮ್ಮ ಹಬ್ಬನ? ನಮ್ಮ ಹಿರಿಯರೆಲ್ಲ ಈ ಹಬ್ಬನ ಮಾಡ್ತಾ ಇದ್ರ? ಎಲ್ರೂ ರಕ್ಷಾಬಂಧನನ ಆಚರಿಸ್ತಾ ಇದ್ರ? ಅಕ್ಕ ತಂಗಿಯರ ಕೈಲಿ ರಾಖಿ ಕಟ್ಟಿಸ್ಕೊಂಡು ಹಬ್ಬ ಮಾಡ್ತಿದ್ರ? ನಿಜ ಹೇಳೋದಾದ್ರೆ ಇಲ್ಲ, ಸೆಲೆಬ್ರೇಟ್ ಮಾಡ್ತಾ ಇರ್ಲಿಲ್ಲ. ಅವರ ಕಾಲದಲ್ಲಿ ಅಣ್ಣ ತಂಗಿಯ ಹಬ್ಬ ಅಂತ ಹೇಳಿದ್ರೆ ಅವರೆಲ್ಲ ಹೇಳ್ತಾ ಇದ್ದಿದ್ದು ನಾಗರ ಪಂಚಮಿ. ಹೌದು, ಇದು ನಾವೆಲ್ಲರೂ ಮರೆತಿರುವ ಅಥವಾ ಗೊತ್ತೇ ಇಲ್ಲದ ಒಂದು ನಿಜವಾದ ನಂಟಿನ ಹಬ್ಬ, ಅದು ನಾಗರ ಪಂಚಮಿ. ಇದು ಕೇವಲ ನಾಗದೇವತೆಯ ಪೂಜೆ ಅಲ್ಲ, ಇದು ಅಣ್ಣ ತಂಗಿಯ ಪ್ರೀತಿಯ ನಂಬಿಕೆಯ ಹಬ್ಬ. ಇದರ ಹಿಂದಿನ ಕತೆ ಕೇಳಿದ್ರೆ ನೀವೇ ಒಮ್ಮೆ ಯೋಚಿಸ್ತೀರಾ, ನಾವು ಸೆಲೆಬ್ರೇಟ್ ಮಾಡೋ ಹಬ್ಬ ಸರಿನಾ ಅಂತ. ಇಂದಿನ ವಿಡಿಯೋದಲ್ಲಿ ನಾವು ಇದರ ಸತ್ಯ ತಿಳಿಯೋಣ. ಕೊನೆಗೆ ನೀವೇ ಹೇಳ್ತೀರಾ, ಹೌದು, Raksha Bandhan ಅಣ್ಣ ತಂಗಿ ಹಬ್ಬ ಅಲ್ಲ ಅಂತ. ನಾಗಪಂಚಮಿ ಅಂದ್ರೆ ಕೇವಲ ಹಾವುಗಳಿಗೆ ಹಾಲು ಹಾಕೋ ಹಬ್ಬ ಅಲ್ಲ, ಇದು ಪ್ರೀತಿ, ನಂಬಿಕೆ, ಅಣ್ಣ ತಂಗಿಯ ನಡುವೆ ಇರುವ ಪವಿತ್ರ ಭಕ್ತಿಯ ನಂಟಿನ ಹಬ್ಬ. ಈ ಹಬ್ಬದ ಹಿಂದೆ ಹಲವು ಪುರಾತನ ಕತೆಗಳಿವೆ. ಅವು ಒಂದೇ ತರ ಇರಲ್ಲ, ಆದರೆ ಎಲ್ಲ ಕತೆಗಳ ಭಾವ ಒಂದೇ ಆಗಿರುತ್ತೆ. ನಾಗಪಂಚಮಿಯ ಬಗ್ಗೆ ಇರುವ ಕತೆಗಳನ್ನ ನೋಡೋಣ. ಒಂದು ದಿನ ನಾಗಪಂಚಮಿಯ ದಿನ ಒಂದು ಹೆಣ್ಣು ಹಬ್ಬ ಮಾಡಲೆಂದು ಅಣ್ಣನ ಮನೆಗೆ ಬರ್ತಾ ಇರ್ತಾಳೆ. ಅವಳ ಮಾರ್ಗ ಮಧ್ಯದಲ್ಲಿ ಒಂದು ಹಾವು ಕಚ್ಚಿ ಅವಳು ಸಾವನ್ನಪ್ಪುತ್ತಾಳೆ. ಅಣ್ಣನಿಗೆ ಆ ಸುದ್ದಿ ತಿಳಿದಾಗ ಅಣ್ಣ ತಂಗಿ ಮೇಲಿನ ಪ್ರೀತಿಗೆ ದೇವರ ಮುಂದೆ ತಪಸ್ಸಿಗೆ ಕೂರ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿ ನಾಗದೇವತೆ ಪ್ರತ್ಯಕ್ಷವಾಗಿ ಪ್ರತಿಫಲವಾಗಿ ತಂಗಿಯ ಜೀವ ಹಿಂತಿರುಗಿಸುತ್ತೆ. ಇನ್ನೊಂದು ಕತೆ ಇದೆ. ಈ ಕಥೆಯಲ್ಲಿ ಅದೇ ನಾಗಪಂಚಮಿಯ ದಿನ ಅಣ್ಣನು ಯುದ್ಧಕ್ಕೆ ಹೋಗಿರ್ತಾನೆ, ಅವನ ಪ್ರಾಣ ಅಪಾಯದಲ್ಲಿರುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ತಂಗಿ ಅಣ್ಣನಿಗಾಗಿ ದೇವರ ಮುಂದೆ ಪ್ರಾರ್ಥನೆ ಮಾಡ್ತಾಳೆ. ಆಕೆಯ ನಂಬಿಕೆ, ಪ್ರೀತಿ, ಪ್ರಾರ್ಥನೆಗೆ ಮೆಚ್ಚಿ ದೇವರು ಅಣ್ಣನನ್ನು ರಕ್ಷಿಸುತ್ತಾನೆ. ಈ ಎರಡೂ ಕತೆಗಳು ಬೇರೆ ಬೇರೆ, ಆದ್ರೂ ಈ ಕತೆಗಳ ಭಾವ ಒಂದೇ, ಅದು ಅಣ್ಣ ತಂಗಿ ಮಧ್ಯೆ ಇರುವ ಪ್ರೀತಿ, ಕಾಳಜಿ, ನಂಬಿಕೆ, ಭಕ್ತಿ. ಅದು ಅಣ್ಣ ತಂಗಿ ನಂಟಿನ ನಿಜವಾದ ಶಕ್ತಿ. ಅದು ನಮ್ಮ ನಾಗಪಂಚಮಿಯ ವಿಶೇಷ. ಇಂಥ ಕತೆಗಳು ಇದ್ದಾಗ ನಮ್ಮ ಮನೆಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಯಾಕೆ ಇವತ್ತು ಯಾರು ನಾಗಪಂಚಮಿ ಅಣ್ಣ ತಂಗಿ ಹಬ್ಬ ಅಂತ ಹೇಳ್ತಿಲ್ಲ? ಇವತ್ತು ಕೇಳಿದ್ರೆ ಅಣ್ಣ ತಂಗಿ ಹಬ್ಬ ಅಂದ್ರೆ Raksha Bandhan ಅಂತ ಎಲ್ಲರೂ ಹೇಳ್ತಾರೆ.
ಈಗ ನಾಗಪಂಚಮಿ ಅಣ್ಣ ತಂಗಿ ಹಬ್ಬ ಆದ್ರೆ ರಕ್ಷಾಬಂಧನ ಯಾವ ಹಬ್ಬ, ಹೇಗೆ ಹುಟ್ಟಿದ್ದು, ಯಾರು ಆಚರಿಸ್ತಾ ಇದ್ರು ಅಂತ ಯೋಚಿಸ್ತಾ ಇದ್ದೀರಾ? ಉತ್ತರ ಭಾರತದ ಪೌರಾಣಿಕ ಕಥೆಗಳ ಪ್ರಕಾರ ಮಹಾಭಾರತದ ಕಾಲದಲ್ಲಿ ದ್ರೌಪದಿ ಕೃಷ್ಣನ ಕೈಯಲ್ಲಿ ರಕ್ತ ಬರೋದನ್ನ ನೋಡಿ ಅವನ ಕೈಗೆ ಒಂದು ಬಟ್ಟೆಯನ್ನ ಕಟ್ತಾಳೆ. ಆ ಕ್ಷಣ ಕೃಷ್ಣ ಅವಳನ್ನ ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಡ್ತಾನೆ.
ಆ ರಕ್ಷಣೆಯ ಮಾತೇ ರಕ್ಷಾಬಂಧನ.
ಮಹಾಭಾರತದಲ್ಲೆಲ್ಲೂ ಕೃಷ್ಣ ದ್ರೌಪದಿಯನ್ನ ತಂಗಿ ಅಂತ ಆಗ್ಲಿ, ದ್ರೌಪದಿ ಕೃಷ್ಣನನ್ನ ಅಣ್ಣ ಅಂತ ಆಗ್ಲಿ ಎಂದು ಹೇಳಿಲ್ಲ. ಅಸಲಿಗೆ ಅವರಿಬ್ರು ಒಳ್ಳೆಯ ಸ್ನೇಹಿತರಾಗಿದ್ರು. ಇನ್ನೊಂದು ಕತೆ ಇದೆ, ರಾಣಿ ಕರ್ಣಾವತಿ ಮತ್ತೆ ಬಾದ್ಶಾ ಹುಮಾಯೂನ್. ಈ ಕಥೆಯ ಪ್ರಕಾರ ರಾಜಸ್ಥಾನದ ಒಬ್ಬ ರಾಣಿ ಕರ್ಣಾವತಿ ತಮ್ಮ ರಾಜ್ಯದ ಮೇಲೆ ಆಗೋ ದಾಳಿಗೆ ಹೆದರಿ ಮೊಘಲ್ನ ಬಾದ್ಶಾ ಹುಮಾಯೂನ್ಗೆ ರಾಖಿ ಕಳಿಸಿ ರಕ್ಷಣೆ ಬೇಡ್ತಾಳೆ. ಅವನು ಕರ್ಣಾವತಿಯ ರಕ್ಷಣೆಗೆ ಬರುತ್ತಾನೆ ಅಂತ ಒಂದು ಕತೆ ಇದೆ. ಆದರೆ ಈ ಕತೆಗೆ ಯಾವುದೇ ಐತಿಹಾಸಿಕ ದಾಖಲೆಗಳಿಲ್ಲ. ಹಾಗಾದ್ರೆ ನಾಗಪಂಚಮಿನ ರಕ್ಷಾಬಂಧನ ಹೇಗೆ ಬೀಟ್ ಮಾಡ್ತು ಗೊತ್ತಾ? ಬ್ರಿಟಿಷರು ಭಾರತಕ್ಕೆ ಬಂದಾಗ ಇಲ್ಲಿನ ಅನೇಕ ಆಚರಣೆಗಳನ್ನ ನವೀಕರಿಸಿದ್ರು. ಹಾಗೆ ಪತ್ರಿಕೆಗಳು, ಶಾಲೆಗಳಲ್ಲಿನ ಪಾಠಗಳು, ಹಾಗೆ ಹೋಗ್ತಾ ಸಂಪ್ರದಾಯ ಕೂಡ ಬದಲಾಗ್ತಾ ಹೋಯ್ತು. ನಾರ್ತ್ ಇಂಡಿಯಾದಲ್ಲಿನ ಆಚರಣೆಗಳು ಇಡೀ ಭಾರತದಲ್ಲೇ ಹಬ್ಬದ ರೂಪ ಪಡೆದವು. ಇದರಿಂದಾಗಿ ನಾವು ಅನೇಕ ಹಬ್ಬಗಳನ್ನ ಮರೆತೇ ಬಿಟ್ಟಿದ್ದೀವಿ. ಪುಸ್ತಕದಲ್ಲಿ ಇರೋ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಂತ ರಕ್ಷಾಬಂಧನ ಆಚರಿಸಬಾರ್ದು ಅಂತ ನಾನು ಹೇಳ್ತಾ ಇರೋದಲ್ಲ. ಆದ್ರೆ ಅದು ಅಣ್ಣ ತಂಗಿ ಹಬ್ಬ ಅಲ್ಲ ಅಂತ ಎಷ್ಟು ಜನಕ್ಕೆ ಗೊತ್ತು? ಅಣ್ಣ ತಂಗಿಯ ನಂಟಿಗೆ, ನಮ್ಮ ಭಾವನೆಗಳಿಗೆ ಸೇರಿರುವ ಹಬ್ಬ ನಾಗಪಂಚಮಿ. ಅದು ನಮ್ಮ ನೆಲದ, ನಮ್ಮ ಭಾಷೆಯ, ನಮ್ಮ ಜನರ ಕತೆ. ಹಬ್ಬ ಸೆಲೆಬ್ರೇಟ್ ಮಾಡೋದು ತಪ್ಪಲ್ಲ, ಆದ್ರೆ ನಾವು ಯಾರ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ, ಆ ಹಬ್ಬದ ಮಹತ್ವ ಏನು ಅನ್ನೋದು ತಿಳಿದು ಸೆಲೆಬ್ರೇಟ್ ಮಾಡೋಣ. ಹಳ್ಳಿಗಳಲ್ಲಿ ನಾಗಪಂಚಮಿ ಹೇಗೆ ಮಾಡ್ತಾ ಇದ್ರು ಗೊತ್ತಾ? ಬೆಳಗ್ಗಿನ ಜಾವ ಸ್ನಾನ ಮಾಡಿ ಅಣ್ಣ ತಂಗಿ ಸೇರಿ ಹುತ್ತದ ಬಳಿ ಹಾಲು ಎರೆದು ನಾಗದೇವರನ್ನ ಪ್ರಾರ್ಥಿಸಿ ಪೂಜೆ ಮಾಡ್ತಾ ಇದ್ರು. ಹಾಗೆ ಸ್ವಲ್ಪ ಹುತ್ತದ ಮಣ್ಣನ್ನು ತಂದು ಅದನ್ನ ಅಣ್ಣನ ಬೆನ್ನಿಗೆ ಹಚ್ಚಿ ಸ್ನಾನ ಮಾಡಿಸ್ತಾ ಇದ್ಲು. ಇದು ನಿಜವಾದ ಬಾಂಧವ್ಯದ ಹಬ್ಬ. ಹಾವು ಅಂದ್ರೆ ಭಯ ಪಡೋ ಜನ ಅದೇ ಹಾವಿಗೆ ಹಾಲು ಎರೆದು ನೀನೇ ನಮ್ಮನ್ನ ಕಾಪಾಡಬೇಕು ಅಂತ ಪೂಜೆ ಮಾಡೋದು ಯಾಕೆ ಅಂತ ಅನಿಸಿರಬಹುದು. ಇದರ ಅರ್ಥವೇನು ಗೊತ್ತಾ? ಈ ಪ್ರಪಂಚದಲ್ಲಿ ವಿಷ ಇದ್ರೆ ಪ್ರೀತಿಯಿಂದ ಆ ವಿಷವನ್ನು ದೂರ ಮಾಡಬಹುದು. ಹಾಗೆ ನಮ್ಮ ಜೀವನದ ಯಾವ ಅಪಾಯಕ್ಕೂ ವಿಷಕ್ಕೂ ಅಣ್ಣ ತಂಗಿಯ ಪ್ರೀತಿ ಎಂಬ ಆಶ್ರಯ ಇದೆ. ಜೀವನ ದಿವ್ಯವಾಗುತ್ತೆ. ನಮ್ಮ ನಾಗಪಂಚಮಿಯ ಹಬ್ಬ ಆಡಂಬರ ಇಲ್ಲದ ಹಬ್ಬ, ಆದರೆ ಪ್ರೀತಿ, ನಂಬಿಕೆ, ಪ್ರಾರ್ಥನೆಯ ಹಬ್ಬ. ಇಂದು ಅಣ್ಣ ತಂಗಿ ಹಬ್ಬ ಅಂದ್ರೆ card, gift, selfie, status, Instagram, WhatsApp ಅಂತ ಅಷ್ಟೆ. ಆದರೆ ನಾವು ಸೆಲೆಬ್ರೇಟ್ ಮಾಡ್ತಿರೋ ಹಬ್ಬಗಳಲ್ಲಿ ನಮ್ಮದಾಗಿರೋದೆಷ್ಟು, ನಾವು ಅರ್ಥ ಮಾಡಿಕೊಂಡಿರೋದೆಷ್ಟು?
ಹಬ್ಬಗಳ ಮಹತ್ವಗಳು ಏನು ಅದನ್ನು ತಿಳಿಬೇಕು. ನಮ್ಮ ನಾಡಿನ, ನಮ್ಮ ಮನೆಗಳಲ್ಲಿ ಬೆಳೆದ ಈ ನಾಗಪಂಚಮಿ ಹಬ್ಬ ಎಲ್ಲರೂ ಮರೆತಿದ್ದಾರೆ. ಈ ಹಬ್ಬ ಮರಳಿ ತರಬಹುದಾ? ನಾವು ಬೇರೆಯವರ ಹಬ್ಬವನ್ನು ಆಚರಿಸೋದು ತಪ್ಪಲ್ಲ. ಆದರೆ ನಮ್ಮ ನೆಲದ ಹಬ್ಬ, ಅದರ ಅರ್ಥ, ಅದರ ಹಿನ್ನೆಲೆ, ಅದರ ಕತೆ ಅವುಗಳನ್ನು ಮರೆತರೆ ನಾವು ನಮ್ಮ ತನವನ್ನೇ ಕಳೆದುಕೊಳ್ತೀವಿ. ಮುಂದಿನ ನಾಗಪಂಚಮಿಗೆ ಅಣ್ಣ ತಂಗಿ ಜೊತೆಯಾಗಿ ದೇವರನ್ನ ಪ್ರಾರ್ಥಿಸಿ, ಅಣ್ಣ ತಂಗಿಗೆ ಉಡುಗೊರೆ ಕೊಡಲಿ. ಹೆಸರೇನೇ ಆಗಲಿ, ಆಚರಣೆ ನಮ್ಮದಾಗಲಿ. ಹಾಗೆ ಈ ರಕ್ಷಾಬಂಧನದಲ್ಲಿ ಹುಡುಗರು ಹುಡುಗಿ ರಾಖಿ ಕಟ್ತಾಳೆ ಅಂತ ಭಯಪಡಬೇಡಿ. ರಾಖಿ ಅಣ್ಣ ತಂಗಿ ಹಬ್ಬದ ರೂಪ ಅಲ್ಲ, ಅದು ರಕ್ಷಣೆಯ ರೂಪ. ರಾಖಿ ಕಟ್ಟೋಕೆ ಬರೋ ಹುಡುಗಿಯರಿಗೆ ಈ ವಿಡಿಯೋ ತಪ್ಪದೇ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.